ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಹಾ, thank you. ಹಾ, ಮಾಡಿ.
ಏನ್ ಪೇಟೆಗೆ?
ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ಘಾಟಿ ದನಗಳ ಜಾತ್ರೆನಲ್ಲಿದ್ದೀನಿ. ಪೈಲ್ವಾನ್ ವೆಂಕಟರಮಣಪ್ಪ ಮತ್ತು ಅವರ ಸ್ನೇಹಿತರು ಅವರ ಒಂದು ಚಪ್ಪರದಲ್ಲಿದ್ದೀವಿ. ಸರ್ನ ನೀವು ಸಾಕಷ್ಟು ವಿಡಿಯೋಗಳಲ್ಲಿ ನೋಡಿದ್ರ, ಹಾಗೆ ಕಿರಣ್ ಕೂಡ ನಿಮ್ಗೆ ಪರಿಚಯ ಇದ್ದಾರೆ. ಅವರ ಒಂದು ಕರುಗಳು, ಆಕ್ಚುಲಿ ಇದನ್ನ ಹೋರಿಗಳಂತ ಕರಿಬೇಕು, ನೋಡಿದ್ರೆ ಹಂಗಿದೆ ಇದು. ಬಟ್ ಇದು ಕರುಗಳು, ಹಾಲಲ್ಲಿನ ಕರುಗಳು. ಸಿಕ್ಕಾಪಟ್ಟೆ ಹೈಟ್ ಇದೆ ಅಂಡ್ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಬನ್ನಿ ಮಾತಾಡ್ಸೋಣ. ಅಂಕಲ್ ನಮಸ್ತೆ.
ನಮಸ್ತೆ ಮೇಡಮ್.
ಹೇಗಿದ್ದೀರಾ ಅಂಕಲ್?
ಮೇಡಮ್ ಚೆನ್ನಾಗಿದ್ದೀವಿ.
ಹೇಗ್ ನಡೀತಾ ಇದೆ ಜಾತ್ರೆ?
ಇಲ್ಲ, ತುಂಬಾ ಚೆನ್ನಾಗಿದೆ ಈ ಸರಿ.
ಹೌದಾ?
ಲಾಸ್ಟ್ ಟೈಮ್ಗಿಂತ ಈ ಸರಿ ತುಂಬಾ ಚೆನ್ನಾಗಿದೆ.
ಹಾ, ಜನ ದನ ಎಲ್ಲ ಜಾಸ್ತಿ ಸೇರಿದಾರಲ್ವಾ?
ಹೇಳ್ಬೇಕಂದ್ರೆ ಜಾಸ್ತಿ ಸೇರಿದೆ, ಜಾಸ್ತಿ ಸೇರಿದೆ.
ಹಾ, ಓಕೆ.
ತುಂಬಾ ಬಿಸಿನೇ ಇದೆ ಜಾತ್ರೆ ಈ ಸರಿ.
ಹಾ
ಒಳ್ಳೆ ದನನೂ ಸೇರಿದೆ, ವ್ಯಾಪಾರನೂ ಚೆನ್ನಾಗ್ ಆಗ್ತಾ ಇದೆ.
ಹಾ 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 ಓಕೆ. ವ್ಯಾಪಾರ ಚೆನ್ನಾಗ್ ಆಗ್ತಾ ಇದೆ. ನಿಮ್ಮ ಕರುಗಳಂತೂ
ನಮ್ಮ ಕಡೆಗಳು ಕೇಳ್ತಾ ಇದ್ರೆ ಇನ್ನ ವ್ಯಾಪಾರ ಮುಗಿದಿಲ್ಲ.
ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಕರುಗಳು ಅಂತ ಹೇಳಕ್ ಆಗಲ್ಲ, ಇದನ್ನ ಹೋರಿಗಳು ಅಂತಾನೆ ಹೇಳ್ಬೇಕು, ಹಂಗಿದಾವೆ.
ಹೌದು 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 ಹೌದು.
ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಏನ್ ರೇಟ್ ಹೇಳ್ತಿದ್ದೀರಾ ಅಂಕಲ್?
8.5 ಲಕ್ಷ ಹೇಳ್ತಾರೆ ಮೇಡಮ್, 8.5 ಲಕ್ಷ ಹೇಳ್ತಾರೆ.
8.5 ಲಕ್ಷ.
ಹೌದು
ಸೊ 8.5 ಲಕ್ಷಕ್ಕೆ ಏನಾದ್ರೂ ಇದು ವ್ಯಾಪಾರ ಆಯ್ತು ಅಂತಂದ್ರೆ ಮೇ ಬಿ ಹಾಲಲ್ಲಿನ ಕರುಗಳೆಲ್ಲ ಹೈಯೆಸ್ಟ್ ಪ್ರೈಸ್
ಟಾಪ್ ಇವಾಗ ಘಾಟಿಯಲ್ಲಿ ಹಾಲಲ್ಲಿ ಕರುಗಳಲ್ಲಿ ಟಾಪ್ ಇವೆ.
ಅಲ್ಲ. ಆಕ್ಚುಲಿ ಹಾಲಲ್ಲಿನ ಕರುಗಳು highest price 7 lakh something. But ಇವಾಗ ನೀವು 8.5 ಲಕ್ಷ ಹೇಳ್ತಾ ಇದ್ದೀರಾ, ಇದೇನಾರ ಆ ಪ್ರೈಸ್ ಸೇಲ್ ಆದ್ರೆ ಹೈಯೆಸ್ಟ್ ಪ್ರೈಸ್ ಒಂದು ರೆಕಾರ್ಡ್ ಅಂತ ಅನ್ಸುತ್ತೆ.
ಅಂದ್ರೆ ಎತ್ತು ದೊಡ್ಡದಿದಾವಲ್ಲ.
ಹಾ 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 ಆಗುತ್ತೆ ಅಂತ ಹೇಳ್ತೀರಾ. ಸೊ ನೀವ್ ಎಲ್ಲಿಂದ ತಗೊಂಡ್ ಬಂದಿರೋದು ಅಂಕಲ್ ಇದನ್ನ?
ಮೇಡಮ್, ನಾವು ಒಂದು ಇಯರ್ ತಗೊಂಡು ಒಂದು ಎರಡು ಜೊತೆ, ಒಂದ್ ಜೊತೆ ತಗೊಂಡಿದ್ವಿ.
ಹಾ ಹ್ಮ್
ಅದ್ರಲ್ಲಿ ಒಂದು ಚಿಕ್ಕ ಇದು ಅಂತ ಇಲ್ಲಿ ಒಂದು ತಿಂಗಳಿಂದ ಒಂದು ಇದು ತಂದು ತಂದು ಕೂಟ ಮಾಡಿದ್ವಿ.
ಹಾ
ಇವೆರಡು ಚೆನ್ನಾಗಿ ನಿಂತ್ಕೊಂಡ್ವು.
ಹಾ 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 ಊಟ ಮಾಡಿ ಎಷ್ಟು ದಿನ ಆಯ್ತು?
ಹಾ ಮೇಡಮ್, 1.5 ತಿಂಗಳಾಯ್ತು.
1.5 ತಿಂಗಳಾಯ್ತು. ಆಕ್ಚುಲಿ ಕೂಟ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗಿದೆ.
ಮ್ಯಾಚ್ ಆಗಿದೆ, ಎಲ್ಲ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಪೇರು. ಆಕ್ಚುಲಿ ದೊಡ್ಡ ತಿಂಗಳಾದ್ರೆ ತುಂಬಾ ಚೆನ್ನಾಗಿ ಮೆರೆಯುತ್ತೆ ಅಂತ ಅನ್ಸುತ್ತಲ್ವಾ?
ಹೌದು ಮೇಡಮ್, ಹೌದು.
ಹೌದು,
ಇನ್ನು ಅವ್ರ ಜೀವಮಾನ ಪೂರ್ತಿ ಹಿಂಗೆ ಎಲ್ಲ ಕಡೆ ಓಡಾಡುತ್ತೆ.
ಓಡಾಡತ್ತೆ.
ಹೌದು ಹೌದು ಮೇಡಮ್.
ಸೊ ಅಷ್ಟ್ ದೊಡ್ಡದಾಗಿ ಮೆರೆಯುತ್ತೆ. ಏನ್ ಹೇಳಕ್ ಇಷ್ಟಪಡ್ತೀರಾ ಅಂಕಲ್ ಜಾತ್ರೆ ಬಗ್ಗೆ?
ಜಾತ್ರೆ ಬಗ್ಗೆ ಮಾಮೂಲಿ ನಾವು ಯಾವಾಗ ವರ್ಷ ವರ್ಷ ಮಾಡ್ತಾ ಇದೀವಿ, 45 ವರ್ಷದಿಂದ ಮಾಡ್ತಾ ಇದೀವಿ.
ಹಾ
ನಮ್ಮ ಗುರುಗಳು ಪೈಲ್ವಾನ್ ವೆಂಕಟರಮಣಪ್ಪರು ಇದ್ರು, ಅವ್ರು ತಿಳ್ಕೊಂಡ್ರು, ಅವ್ರ ನಂತರ ನಾವು ಮಾಡ್ತಾ ಇದೀವಿ.
ಹಾ ಹಾ ಹಾ
ಆದಷ್ಟು ದಿನ ನಾವು ಹಿಂಗೆ ಮಾಡ್ಕೊಂಡು ಹೋಗೋಣ ಅಂತ ಒಂದು ಆಸೆ ಇದೆ, ಮಾಡ್ಕೊಂಡು ಹೋಗ್ತಾ ಇದೀವಿ.
ಓಕೆ. ಹಾ, ಜಾತ್ರೆಗಳಲ್ಲಿ ವ್ಯವಸ್ಥೆಗಳೆಲ್ಲ ಎಲ್ಲ ಚೆನ್ನಾಗ್ ಕೊಟ್ಟಿದಾರಾ?
ಎಲ್ಲ ಚೆನ್ನಾಗಿದೆ ಮೇಡಮ್. ಕರೆಂಟು ಚೆನ್ನಾಗಿ ಕೊಟ್ಟಿದ್ದಾರೆ, ನೀರು ಕೊಟ್ಟಿದ್ದಾರೆ, ಏನು ತೊಂದರೆ ಇಲ್ಲ, ಚೆನ್ನಾಗಿ ಮಾಡಿದ್ದಾರೆ
ಹ್ಮ್ ಹ್ಮ್ ಬಟ್ ಈ ವರ್ಷ ನಿರೀಕ್ಷೆಗೂ ಮೀರಿದಂತಹ ಜನ ಜಾತ್ರೆಗೆ ಸೇರಿದ್ದಾರೆ.
ಜನ. ಹೌದು ಹೌದು ಹೌದು,
ಆಕ್ಚುಲಿ ತುಂಬಾ ಖುಷಿ ಆಗ್ತಾ ಇದೆ.
ಇಷ್ಟು ಜನ ನಾವು ನೋಡೇ ಇಲ್ಲ ಮೇಡಮ್, ತುಂಬಾ ವರ್ಷ ಆಯ್ತು.
ಜನ ಸಂದಣಿ ಹೇಗಿದೆ ಅಂತಂದ್ರೆ ಆಕ್ಚುಲಿ ಹೊರಗಡೆ ಓಡಾಡೋದಕ್ಕೂ ತುಂಬಾ ಕಷ್ಟ ಆಗ್ತಿದೆ.
ಹೌದೌದು ಹೌದು
ಸೊ ಅಷ್ಟು ಜನ ಸಂದಣಿ ಇದೆ. ಏನ್ ಹೇಳಕ್ ಇಷ್ಟಪಡ್ತೀರಾ ಅಂಕಲ್? ಘಾಟಿನಲ್ಲಿ ಇಷ್ಟು ಜನ ಯಾವಾಗ್ಲೂ ನೋಡಿರ್ಲಿಲ್ಲ ಅಂತ ಅನ್ಸುತ್ತಲ್ಲ?
ಹೌದು, ಈ ಸಲ ತುಂಬಾ ಜನ ಇದ್ದಾರೆ ಮೇಡಮ್. ಯಾವತ್ತು ಇಷ್ಟೊಂದು ಜನ ನೋಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇಷ್ಟು ಜನ ಇವತ್ತು ಅಷ್ಟು ರಶ್ ಯಾವತ್ತು ಇಲ್ಲ.
ಓಕೆ ಓಕೆ ಹಾ,
ತುಂಬಾ ಜನ ಇವಾಗ 10 ಕಿಲೋಮೀಟರ್ ಜಾಮ್ ಆಗಿದೆ ರೋಡು.
ಹೌದೌದೌದು.
ಆ ತರ ತುಂಬಾ ವ್ಯಾಪಾರಸ್ಥರು ಬಂದಿದ್ದಾರೆ.
ಹಾ ಹಾ ಹಾ
ವ್ಯಾಪಾರನೂ ಅಲ್ಲಲ್ಲಿ ಚೆನ್ನಾಗಿ ನಡೀತಾ ಇದೆ.
Okay, thank you uncle. Kiran ಅವರೇ, ನಿಮ್ಮ ಕರುಗಳು ರೆಕಾರ್ಡ್ ಮಾಡೋ ತರ ಇದೆ. ಹಾಲಲ್ಲಿನ ಕರುಗಳು ತುಂಬಾ ಚೆನ್ನಾಗಿದೆ.
ಹೌದಕ್ಕ ಹೌದಕ್ಕ.
ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ ಮೇಡಮ್, ಮಾಡಿದೀವಿ, ಕಷ್ಟ ಬಿದ್ದು ಸಾಕಿದೀವಿ.
ಹಾ,
ಒಂದ್ ಜೊತೆ ಕೂಟ ಮಾಡಿ ಒಂದ್ ಜೊತೆ ಎತ್ ಮಾಡಿದೀವಿ ಒಳ್ಳೆ.
ಓಕೆ, ಹಾ ಹಾ ಹಾ
ಹಾ, ಮೆರಿತವೆ ಎಲ್ಲೋದ್ರು ಇವಾಗ ಮೆರಿತಾವೆ, ಇನ್ನ ಮೆರಿತಾವೆ. ಹೋಗಿದ್ ಜಾತ್ರೆಲ್ಲ ಮೆರೀಲಿ, ಯಾರ ಮನೆಯಾಗ ಹೋದ್ರೆ ಎಲ್ಲಾರ ಮನೆಯಲ್ಲೂ ಮೆರೀಲಿ ಅಷ್ಟೇ.
ಓಕೆ ಓಕೆ. ಸೊ ಮೆರಿಲಿ. ಓಕೆ, ಸೊ ಬಂದು ಕೇಳ್ತಿದಾರಾ ಆಲ್ರೆಡಿ?
ಕೇಳ್ತಾ ಇದಾರಕ್ಕ, ನಿನ್ನೆಯಿಂದ ಮಲ್ಗಾಕ್ ಬಿಟ್ಟಿಲ್ಲ ಅವನ್ನ.
ಹಾ, ಓಕೆ,
ನಿನ್ನೆಯಿಂದ ಬೆಳಗ್ಗೆ ಬಂದು 6 ಗಂಟೆಗೆ ಬಿಡಿಸ್ತಾರೆ ಬೆಳಗ್ಗೆ ಹೊತ್ತು.
ಹಾ ಹ್ಮ್ ಹಾ ಹಾ ಹಾ
ಸಾಯಂಕಾಲ ನೈಟು ಬಿಡಿಸಿದ್ರು ನಿನ್ನೆ ನೈಟು. ನಿನ್ನೆ ನೈಟ್ ಇಷ್ಟು ಸಂದೀಪ್ ಅಣ್ಣವ್ರು ಬಂದಿದ್ರು, ಬಾರ್ ಸಂದೀಪ್ ಅಣ್ಣವ್ರು. ಅವ್ರು ಬಂದು ನಿನ್ನೆ ನೈಟ್ 10 ಗಂಟೆಲಿ ಬಿಡಿಸಿದ್ರು ಇತ್ತು. 10 ಗಂಟೆಲಿ ಬಿಟ್ಟು ನೋಡ್ಕೊಂಡು ಅವ್ರು ಎಲ್ಲಾ ನೋಡ್ತಾವ್ರೆ.
ಹಾ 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 ಬಟ್ ಇನ್ನು ಫೈನಲ್ ಆಗಿಲ್ಲ ಯಾವ್ದೂನು.
ಫೈನಲ್ ಇನ್ನ ಯಾರು ಆಗಿಲ್ಲ, ನೋಡ್ತಾ ಇದಾರೆ, ತುಂಬಾ ಜನ ನೋಡ್ತಾ ಇದಾರೆ ಎತ್ನ ಬಿಡಿಸಿ.
ಓಕೆ, ನೋಡ್ತಾ ಇದ್ದಾರೆ. ಹಾ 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 ಎಲ್ಲ ಇಷ್ಟ ಪಡ್ತಾ ಇದಾರೆ ಜನ ಎಲ್ಲ.
ಹಾ ಹಾ,
ಓಕೆ, ಸೊ ಒಂದ್ ಒಳ್ಳೆ ಬೆಲೆಗೆ ನಿಮ್ಮ ಒಂದು ಹಾಲಲ್ಲಿನ ಕರುಗಳು ಮಾರಾಟವಾಗ್ಲಿ, ಮತ್ತೆ ಬೇರೆ ಜಾತ್ರೆಗಳಲ್ಲೂ ಮೆರಿಲಿ, ಒಂದ್ ದೊಡ್ಡ ಹೆಸರು ಮಾಡ್ಲಿ ಅಂತ ನಾವು ಮತ್ತೆ ನಮ್ಮ ವೀಕ್ಷಕರು ಆಶಿಸ್ತೀವಿ.
ಹೌದಕ್ಕ ಹೌದಕ್ಕ.
ಸೊ ಇದೇ ರೀತಿ ನಿಮ್ಮ hallikar ಪ್ರೀತಿನ ಮುಂದುವರ್ಸ್ಕೊಂಡು ಹೋಗಿ ಮುಂದಿನ ಜಾತ್ರೆಗಳಲ್ಲೂ ಕೂಡ ಒಂದ್ ದೊಡ್ಡ ದೊಡ್ಡ ಹೋರಿಗಳನ್ನ ಕಟ್ಟುವಂತಾಗ್ಲಿ ನಾವು ಕೂಡ ಆಶಿಸ್ತೀವಿ.
ಹಾ, ಹೂನಕ್ಕ ಹೂನಕ್ಕ, ಕಟ್ತೀವಿ.
Thank you so much. ನಮ್ಮೊಟ್ಟಿಗೆ vinesh ಅವರಿದ್ದಾರೆ. ಅವರ ಒಂದು ಕರುಗಳು ಕೂಡ ತುಂಬಾ ಚೆನ್ನಾಗಿದೆ. ಬನ್ನಿ ಮಾತಾಡ್ಸೋಣ. ಹಾಯ್ vinesh ಅವರೇ, ನಮಸ್ತೆ.
ನಮಸ್ತೆ, ಚೆನ್ನಾಗಿದೆ ಚೆನ್ನಾಗಿದೆ ಮೇಡಮ್.
ಹೇಗಿದ್ದೀರಾ? ಹೇಗ್ ನಡೀತಾ ಇದೆ ಜಾತ್ರೆ?
ಈ ವರ್ಷ ಕಂಪೇರ್ ಟು, ಯಾಕಂದ್ರೆ ಲಾಸ್ಟ್ ಇಯರ್ ಎಲ್ಲ ಅದಕ್ಕೆ ಹೋದ ವರ್ಷ ಲಂಪಿ ಸ್ಕಿನ್ ಇತ್ತು, ಕೊರೋನಾ ಇತ್ತು.
ಹ್ಮ್ ಹ್ಮ್ ಹ್ಮ್
ನಮ್ಮ 3-4 ಇಯರ್ಸ್ ಇಂದ ಜಾತ್ರೆ ಫುಲ್ ಡಲ್ ಆಗಿ ಹೋಗಿತ್ತು. ಈ ವರ್ಷ ತುಂಬಾ ಜಾತ್ರೆ ತುಂಬಾ ಚೆನ್ನಾಗಿದೆ, ಎಲ್ಲ ಎಲ್ಲ ಚೆನ್ನಾಗಿದೆ ಮೇಡಮ್.
ಓಕೆ, ಹಾ, ಜನ ದನ ಎರಡು ಜಾಸ್ತಿ ಸೇರಿದೆ ತುಂಬಾ.
ತುಂಬಾ ಜನ ಸೇರಿದೆ, ಜನನೂ ಹಂಗಿದೆ, ವ್ಯಾಪಾರಗಳು ಚೆನ್ನಾಗಿದೆ,
ಹೌದಾ? ಓಕೆ, ನಿಮ್ಮ ಕರುಗಳು ಕೂಡ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ.
ಎಷ್ಟಿದು ಕರುನ ಅಲ್ಲಾಗಿದ್ಯಾ?
ಹಾಲಿನ ಕರೆಗಳು ಮೇಡಮ್. ಇವಾಗ ನಾವು ಮಾಗಡಿಯಲ್ಲಿ ನಮ್ಮ ಸಂಬಂಧಿಕರು ತೆಗ್ದಿದ್ರು, ಅವ್ರ ಹತ್ರ ನಾನು ದೊಡ್ಡ ಎತ್ತಿದ್ವು ಕೊಟ್ಬಿಟ್ಟೆ.
ಹಾ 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 ಹ್ಮ್
ಹಿಂಗ್ ಘಾಟಿ ಮಾಡ್ಬೇಕು ಅಂತೇಳಿ ಒಂದ್ ತಿಂಗಳಲ್ಲಿ ಹಿಡ್ಕೊಂಬಂದೆ
ಹ್ಮ್ ಹೌದಾ? ಓಕೆ, ತುಂಬಾ ಚೆನ್ನಾಗಿದೆ. ಈ ಒಂದು ಕರುಗಳನ್ನ ಯಾರಿಗ್ ಮಾರಾಟ ಮಾಡಿದೀರಾ?
ಮೇಡಮ್. ಅವಳಳ್ಳಿ ರಾಜೇಶ್ ಅಂತ ಅವರು ಸಪ್ಲಮ ಮಾಡ್ತಾರೆ, ಅವ್ರಿಗೆ ಎತ್ತು ಕೊಟ್ಟಿದ್ದೀನಿ, ಇವಾಗ ಕೊಟ್ಟಿದ್ದೀನಿ.
ಹಾ ಹಾ, ಸಪ್ಲಮ್ಮ. ಹೌದಾ? ಸೊ ಎಷ್ಟಕ್ ಮಾರಾಟ ಮಾಡ್ರಿ ಅಂತ ಕೇಳ್ಬೋದಾ?
4,80,000 80,000 ಎತ್ತು ಕೊಟ್ಟು
4 ಲಕ್ಷ. ಓಕೆ, ಸೊ ಇದು ಹಾಲಲ್ಲಿನ ಕರುಗಳು. ಈ ಒಂದು ಕರುಗಳು
ರಾಜೇಶ್
ಆವಲಹಳ್ಳಿ ರಾಜೇಶ್ ಅಣ್ಣ ಅವ್ರ, ರಾಜೇಶ್ ಆವಲಹಳ್ಳಿ ರಾಜೇಶ್ ಅವ್ರಿಗೆ ಸಪ್ಪಲಮ್ಮ ಜಾತ್ರೆ ಮಾಡ್ತಾರೆ.
ಅವಳಳ್ಳಿ ರಾಜೇಶ್ ಸಪ್ಲಮ ಮಾಡ್ತಾರೆ.
ಅವ್ರಿಗೆ 4,80,000ಕ್ಕೆ ಮಾರಾಟ ಮಾಡಿದ್ದಾರೆ.
80,000.
ಸೊ ತುಂಬಾ ಚೆನ್ನಾಗಿದೆ ಸಪ್ಪಲಮ್ಮ ಜಾತ್ರೆನಲ್ಲಿ. ಮತ್ತೆ ನೀವು ಈ ಒಂದು ಕರುಗಳನ್ನ,
ಇಡೀ ನಮ್ ಘಾಟಿಯಲ್ಲೇ ಈ ಎತ್ತು ಯಾವೂ ಇಲ್ಲ ಮೇಡಮ್.
ಹೌದಾ? ಬನ್ನಿ vinesh ಅವ್ರ ಈ ಕಡೆ ಒಂದ್ಸಲಿ ನಮ್ಮ ವೀಕ್ಷಕರು ಕೂಡ ನೋಡ್ಬಿಡ್ತಾರೆ.
ಇಲ್ಲ ಹಾಲಲ್ಲಿನಲ್ಲಿ ಇವತ್ತು ಘಾಟಿಯಲ್ಲಿ ಚಾಂಪಿಯನ್ ಎತ್ತುಗಳಂದ್ರೆ ಇವೆ.
ಸೊ ನೋಡ್ತಾ ಇದ್ದೀರಾ ಇದು? ಹೌದಾ? ಸೊ ಹಾಲಲ್ಲಿನಲ್ಲಿ ಚಾಂಪಿಯನ್ ಎತ್ತುಗಳು ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಣ್ಣ ಆಗಿರ್ಬೋದು, ಸ್ಟ್ರಕ್ಚರ್ ಆಗಿರ್ಬೋದು ಅಂಡ್ ಉದ್ದಪನ್ನ ಆಗಿರ್ಬೋದು, ನೋಡ್ತಾ ಇರ್ಬೋದು.
ಅಣ್ಣ ಬಿಡು ಬಿಡು.
ಸೊ ತುಂಬಾ ಹೇಳ್ಕೊಳ್ಳಿ ಆ ಕಡೆಗೆ. ಸೊ ತುಂಬಾ ಚೆನ್ನಾಗಿದೆ.
ಹಾಲಲ್ಲಿ ಘಾಟಿನಲ್ಲಿ ಚಾಂಪಿಯನ್ ಎತ್ತುಗಳು ಅಂತ ಹೇಳ್ತಾ ಇದಾರೆ. ಘಾಟಿ ಒಂದೇ. ಸೊ ಖುಷಿ ಕೊಟ್ಟಿದೆ ಈ ಸಲ ಜನ ದನ ಎಲ್ಲ ಜಾಸ್ತಿ ನೋಡಿ.
ಹೌದು ಹೌದು, 200% ಮೇಡಮ್. ಆಮೇಲೆ ನಮ್ಮ ದೇವಸ್ಥಾನ ಕಮಿಟಿನೂ ಚೆನ್ನಾಗಿದೆ ಈ ಸರಿ.
ಹಾ
ತುಂಬಾ ಅನ್ನದಾನಗಳು ಚೆನ್ನಾಗಿ ಮಾಡ್ತಾ ಇದಾರೆ.
ಹಾ
ಆಚೆಯಿಂದ ಬಂದವ್ರು, ತುಂಬಾ ದೂರದಿಂದ ಬಂದವ್ರಿಗೆ ಒಳ್ಳೆ ಊಟ ಇದೆ ವ್ಯವಸ್ಥೆ.
ಓಕೆ ಹಾ.
ಆಮೇಲೆ ನೀರಿನ ವ್ಯವಸ್ಥೆ ಚೆನ್ನಾಗಿದೆ, ಲೈಟಿಂಗ್ಸು ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ.
ಲೈಟಿಂಗ್ಸ್ ಈ ವರ್ಷ ಕೊಟ್ಟಿದ್ದೀರಾ, ಪ್ರತಿ ವರ್ಷ ಕೊಡ್ತಿದ್ದೀರಾ?
ಪ್ರತಿ ವರ್ಷ ಕೊಡ್ತಾರೆ, ಈ ಸರಿ ಚೆನ್ನಾಗಿ ಮಾಡಿದ್ದಾರೆ. ಇನ್ನ ಎರಡೆರಡು ಲೈಟು ಸ್ಟ್ರೀಟ್ ಲೈಟ್ಸ್ ಎಕ್ಸ್ಟ್ರಾ ಹಾಕಿ ದೇವಸ್ಥಾನದವರು ಚೆನ್ನಾಗಿ ಮಾಡಿದ್ದಾರೆ ಮೇಡಮ್, ಚೆನ್ನಾಗಿ ಮಾಡಿದ್ದಾರೆ.
ಡೆಕೋರೇಟಿವ್ ಚೆನ್ನಾಗ್ ಮಾಡಿದ್ದಾರೆ. ಚೆನ್ನಾಗ್ ಮಾಡಿದ್ದಾರೆ. ಒಂದೇ ಒಂದೇ ವರ್ಷದಿಂದ ವರ್ಷಕ್ಕೆ ಇಂಪ್ರೂವ್ಮೆಂಟ್ ಮಾಡ್ತಾ ಇದಾರೆ, ಪ್ರೋಗ್ರೆಸ್ ಆಗ್ತಾ ಇದೆ ಅಂತ ಹೇಳ್ತೀರಾ?
ವರ್ಷಕ್ಕೆ ಪ್ರೋಗ್ರೆಸ್ ಆಗ್ತಾ ಇದೆ. ಘಾಟಿ ಜಾತ್ರೆಯಲ್ಲಿ ಪ್ರೋಗ್ರೆಸ್ ಕಾಣಿಸ್ತಾ ಇದೆ, ವರ್ಷದಿಂದ ವರ್ಷಕ್ಕೆ ಪ್ರೋಗ್ರೆಸ್ ಕಾಣಿಸ್ತಾ ಇದೆ.
ಹೌದಾ? ಓಕೆ. ಸೊ ಇಷ್ಟು ವರ್ಷಗಳಿಗೂ ಕಂಪೇರ್ ಮಾಡಿದ್ರೆ ಈ ವರ್ಷ hallikar ಕ್ರೇಜ್ ಜಾಸ್ತಿ ಆಗಿದೆ ಅಂತ ಅನಿಸ್ತಾ ಇದೆಯಾ?
ಹೌದು, ಕ್ರೇಜ್ ಜಾಸ್ತಿ ಆಗಿದೆ. ಹೆಂಗೆ ಅಂದ್ರೆ ಒಂದು ಮುಂಚೆ ಯಾರಿಗೂ ಏನು ಅಂತ ಗೊತ್ತಾ, ಬರೋರು ದೇವಸ್ಥಾನಕ್ಕೆ ಹೋಗೋರು ಕೈ ಮುಕ್ಕೊಂಡು ದಾರಿಯಲ್ಲಿ ಫೋನ್ ನೋಡ್ಕೊಂಡು ಹೋಗ್ಬಿಡೋರು.
ಹೌದು ಹೌದು.
ಇವತ್ತು ಗಂಡ ಒಂದು ಫ್ಯಾಮಿಲಿ, ಒಂದು ಹೆಂಡತಿ ಮಕ್ಕಳು ಹೆಣ್ಮಕ್ಳು ಎಲ್ಲ ಬಂದು ಎತ್ತತ್ರ ನಿಂತ್ಕೊಂಡು ಫೋಟೋ ಇಡ್ಸ್ಕೊಂಡು ಅದು ಮುದ್ದಾಡಿ ಅವ್ರ ಕೈಲಿ ಸಾಕಾಗತ್ತದೋ ಇಲ್ಲ ಗೊತ್ತಿಲ್ಲ ಪಾಪ ಅವರು ಇಲ್ಲಿ ಬಂದು ಅವ್ರ ಆಸೆನ ಇಲ್ಲಿ ಇದ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹಾ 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 ಹಾ.
ಚೆನ್ನಾಗಿದೆ ಮೇಡಮ್, ಜನಗೆ ಗೊತ್ತಾಗ್ತಾ ಇದೆ hallikar ಇದೆ, ಚೆನ್ನಾಗಿದೆ ಇದು ಅಂತ.
ಆಕ್ಚುಲಿ ಮುಂಚೆ ದನಗಳ ಜಾತ್ರೆ ಅಂತಂದ್ರೆ ನೋಡೋ ದೃಷ್ಟಿನೇ ಅಂದ್ರೆ ಸಿಟಿಯಲ್ಲಿರೋರೆಲ್ಲ ನೋಡೋ ದೃಷ್ಟಿನೇ ಒಂಥರ ಇತ್ತು ಅಲ್ವಾ?
ಹೌದು,
ದನಗಳ ಜಾತ್ರೆನ ಯಾರು ಹೋಗ್ತಾರೆ ಅನ್ನೋ ತರ ಒಂದು ತಾತ್ಸಾರ ಮನೋಭಾವನೆ ಇತ್ತು. ಬಟ್ ಇವತ್ತು ದನಗಳ ಜಾತ್ರೆ ಅಂತಂದ್ರೆ ಸಿಟಿಯಲ್ಲಿರೋರು ಕೂಡ ಹುಡ್ಕೊಂಡ್ ಬರ್ತಾ ಇದಾರೆ, ಯಂಗ್ಸ್ಟರ್ಸ್ ಕೂಡ ಬರ್ತಾ ಇದಾರೆ, ವಿತ್ ಫ್ಯಾಮಿಲಿ ಬರ್ತಾ ಇದಾರೆ. ದನಗಳನ್ನ ನೋಡ್ಬೇಕು, ನಮ್ಮ hallikar ನೋಡ್ಬೇಕು ಅಂತ ಬರ್ತಾರೆ, ಫೋಟೋಸ್ ಗಳನ್ನ ತಗೊಳ್ತಾರೆ. ಖಂಡಿತ ಇದೊಂದು ಉತ್ತಮ ಬೆಳವಣಿಗೆ ಅಂತ ಅನಿಸ್ತಾ ಇದೆಯಾ?
200% ಮೇಡಮ್, 200%.
200%.
ದುಡ್ಡು ಎಷ್ಟೇ ಇರ್ಬೋದು, ಒಂದ್ ಜೊತೆ ಒಳ್ಳೆ ದನ ತೆಗಿಯಕ್ ಆಗಲ್ಲ.
ಓಕೆ,
ನಿಮ್ಗೆ ದುಡ್ಡು ಎತ್ಕೊಂಡೋದ್ರೆ ನಿಮ್ಗೆ ಈ ಕಾರ್ ತಗೊಬೇಕು ಅಂದ್ರೆ ಆ ಕಾರ್ ಸಿಕ್ಬಿಡ್ತದೆ, ಆ ಕಲರ್ ಬೇಕು ಅಂದ್ರೆ ಆ ಕಲರ್ ಸಿಕ್ಬಿಡ್ತದೆ.
ಸಿಗ್ಬಿಡತ್ತೆ. ಹಾ ಹಾ,
ನಿಮ್ ದುಡ್ಡು ಎತ್ಕೊಂಡ್ರೆ ನಂಗೆ ಬೇಕಾಗಿದೆ ಎತ್ತಬೇಕು ಅಂದ್ರೆ ಸಿಕ್ಕಲ್ಲ, ಸಿಕ್ಕಲ್ಲ.
ಸಿಗೋದಿಲ್ಲ. ಓಕೆ. ಸೊ ಜನಗಳಲ್ಲೂ ಕೂಡ ಒಂದು ಅವೇರ್ನೆಸ್ ಬರ್ತಾ ಇದೆ ನಮ್ಮ ಒಂದು ತಳಿ ಬಗ್ಗೆ ಅಂತ ಹೇಳ್ತೀರಾ?
ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ.
ನೆಕ್ಸ್ಟ್ ವರ್ಷ ಇನ್ನೂ ನಾವು ಜನ ಮತ್ತು ದನನ ಇನ್ನೂ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಹೇಳ್ತೀರಾ?
200% ಮಾಡ್ಬೋದು ಮೇಡಮ್, 200% ಮಾಡ್ಬೋದು.
ಹಾ
ಚೆನ್ನಾಗಿದೆ ಜಾತ್ರೆ, ಆಗುತ್ತೆ, ಏನ್ ತೊಂದರೆ ಇಲ್ಲ, ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಓಕೆ. ಹಾ ಹಾ
ವ್ಯಾಪಾರಸ್ಥರು ಬಂದಿದ್ದಾರೆ ಆಚೆಯಿಂದ.
ಓಕೆ. ಹಾ,
ನಮ್ಮ ನಾರ್ತ್ ಕರ್ನಾಟಕದವರು ಎತ್ತುಗಳು ತುಂಬ್ತಾ ಇದ್ದಾರೆ. ಲೋಡ್ ಒಂದ್ 2-3 ಲೋಡ್ ಹೋದ್ವು ಆಗ್ಲೇ, ಚೆನ್ನಾಗ್ ಆಗ್ತಾ ಇದೆ ಮೇಡಮ್ ವ್ಯಾಪಾರ.
ಹೌದೌದು. ಹೌದು, ಖಂಡಿತ ಖುಷಿ ಆಯ್ತು ನಿಮ್ಮನ್ನ ಘಾಟಿ ಜಾತ್ರೆನಲ್ಲಿ last Year ಘಾಟಿ ಜಾತ್ರೆನಲ್ಲಿ ನಮ್ಮ ವೀಕ್ಷಕರು ನಿಮ್ಮನ್ನ ನೋಡಿದ್ದು.
Thank you. ಹೌದು ಹೌದು, ಲಾಸ್ಟ್ ಇಯರ್ ನಮ್ ವ್ಯಾಪಾರದ ವಿಡಿಯೋ ಮಾಡಿದ್ವಿ, ಕೋಇನ್ಸಿಡೆನ್ಸ್ ಈ ವರ್ಷದ್ದು ನಮ್ ವ್ಯಾಪಾರದ ವಿಡಿಯೋ ಮಾಡಿದೀವಿ.
ಹೌದು, ವ್ಯಾಪಾರದ ವಿಡಿಯೋ ಮಾಡಿದ್ವಿ. ಜಾತ್ರೆ ಆದ್ಮೇಲೆ ಸುಮಾರು ದಿನ ನಿಮ್ದು ವಿಡಿಯೋ ಮಾಡ್ಬೇಕು ಅನ್ಕೊಂಡ್ರು, ಅದಾಗಿರ್ಲಿಲ್ಲ.
ಹೌದು ಹೌದು,
ಸೊ ಮತ್ತೆ ಘಾಟಿ ಜಾತ್ರೆನಲ್ಲಿ ಅವರು ಹೋರಿಗಳ ವಿಡಿಯೋ ಮತ್ತೆ ವ್ಯಾಪಾರದ ವಿಡಿಯೋ ಮತ್ತೆ ಮಾಡುವಂತಹ ಒಂದು ಕಾಲ ಕೂಡಿ ಬಂತು. ತುಂಬಾ ಖುಷಿ ಆಯ್ತು ನನ್ಗೂ ಕೂಡ.
thank you madam,
ಸೊ ನಿಮ್ಮ ಕರುಗಳು ಕೂಡ ತುಂಬಾ ಚೆನ್ನಾಗಿದೆ. ಮುಂದಿನ ಜಾತ್ರೆಗಳಲ್ಲಿ ಈ ಒಂದು ಕರುಗಳು ಮೆರೀಲಿ, ಒಂದು ದೊಡ್ಡ ಹೆಸರು ಮಾಡ್ಲಿ ಅಂತ ನಾವು ಕೂಡ ಆಶಿಸ್ತೀವಿ.
thank you,
Thank you so much.
thank you.
Thank you. Kiran, ನಿಮ್ದ ಎತ್ತುಗಳು?
ಘಾಟಿ ದನಗಳ ಜಾತ್ರೆನಲ್ಲಿದ್ದೀನಿ. ಸಾಕಷ್ಟು ಅನುಭವಸ್ಥರು ಹಾಗೂ ಸಾಕಷ್ಟು ತಿಳ್ಕೊಂಡಿರುವಂತವರು ಪುಟ್ಟಣ್ಣದಾಸರು ನಮ್ ಜೊತೆಗಿದ್ದಾರೆ. ghatisubramanya ಜಾತ್ರೆನಲ್ಲಿ ತಾತ ಅವ್ರಿಗೆ ಒಂದು ಚಿಕ್ಕದಾಗಿರುವಂತಹ ಒಂದು ಸನ್ಮಾನವನ್ನು ಕೂಡ ಇಟ್ಕೊಂಡಿದ್ದಾರೆ. ನಮ್ಮ ವೀಕ್ಷಕರಿಗೆ ಏನ್ ಹೇಳ್ತೀರಾ ಸರ್?
ವೀಕ್ಷರಿಗೆ ಏನು ಹೇಳೋದು?
ಮಾತಾಡಿ.
ಎಲ್ಲರಿಗೂ ನನ್ನ ಅನಂತ ವಂದನೆಗಳು.
ತಾತ ಅವರ ವಿಡಿಯೋಗಳನ್ನ ಈಗಾಗ್ಲೇ ನೀವು ನಮ್ಮ ಚಾನೆಲ್ ನಲ್ಲಿ ನೋಡಿದೀರಾ. ಹಳ್ಳಿಕಾರ್ನಲ್ಲಿ ನಾಟಿ ವೈದ್ಯ ಮಾಡ್ತಾರೆ ಅಂತ ಈಗಾಗ್ಲೇ ನಾನು ವಿಡಿಯೋಗಳಲ್ಲಿ ನಿಮ್ಗೆ ತಿಳಿಸಿದ್ದೀನಿ. ನಾಟಿ ವೈದ್ಯ ಮಾಡೋದಕ್ಕೆ 1 ರೂಪಾಯಿ ದುಡ್ಡು ಕೂಡ ತಗೊಳೋದಿಲ್ಲ. ಮತ್ತೆ ಎಷ್ಟೊತ್ತಿನಲ್ಲಿ ಕೂಡ ಫೋನ್ ಮಾಡಿದ್ರು ಕೂಡ ಅವರು ಬೇಕಾಗಿರುವಂತಹ ಔಷಧಿ ಏನಿದೆ ಅದನ್ನ ತಿಳಿಸ್ತಾರೆ ಅಂತ ಕೂಡ ನೀವು ಈಗಾಗ್ಲೇ ತಿಳ್ಕೊಂಡಿದ್ದೀರಾ. ಸಾಕಷ್ಟು ಸೇವೆಗಳನ್ನ ಹಳ್ಳಿಕಾರ್ನಲ್ಲಿ ಮಾಡ್ಕೊಂಡ್ ಬಂದಿದ್ದಾರೆ. ಸಾಕಷ್ಟು ಅನುಭವ ಇದೆ ಸರ್ ನಿಮ್ಗೆ, ಸಾಕಷ್ಟು ಸೇವೆ ಮಾಡ್ಕೊಂಡ್ ಬಂದಿದ್ದೀರಾ. ಅದ್ರ ಬಗ್ಗೆ ಹೇಳೋದಾದ್ರೆ ಒಂದ್ ಚಿಕ್ಕದಾಗಿ ಏನ್ ಹೇಳ್ತೀರಾ?
ಏನು ಹೇಳೋಣಪ್ಪ ನಾನು?
ಮಾತಾಡು ಮಾತಾಡು.
ಮಾತಾಡಿ.
ಜೀವನದಲ್ಲಿ ಒಂದು ಗೋವಿಗೆ ನೋಡೋದು ಮುಖ್ಯ ಅಲ್ಲ, ಒಂದು ಗೋವಿಗೆ ಒಂದು ಬಿಂದಿಗೆ ನೀರು ಹಾಕಿದ್ರೆ ಕಾಶಿಗೋಗಿ ಶಿವನಿಗೆ 101 ಬಿಂದಿಗೆ ನೀರು ಹಾಕಿದಷ್ಟು ಪುಣ್ಯ. ಒಂದೇ ಒಂದು ಬಿಂದಿಗೆ ನೀರು ಹಾಕಿದ್ರೆ ಗೋಪುರದ ಮೇಲೆ, ಆ ಗೋಪುರನೇ ಒನ್ನ ಶಿಖರ, ಗೋಪುರನೇ ಒನ್ನ ಶಿಖರ, ಪವಿತ್ರವಾದದ್ದು. ಇಂಥ ಶ್ರೇಷ್ಠವಾದ ಗೋವಿನ ಸೇವೆ ಮಾಡ್ತಕ್ಕಂಥವರಿಗೆ ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ ಹಾಗಂತ ಹಾರೈಸ್ತೀನಿ. ಹೆಚ್ಚಿನ ಮಾತಾಡೋಕ್ಕೆ ವೇಳೆ ಅಲ್ಲ ಇದು, ಗಲಾಟೆ.
ನಿಮ್ಮ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಹೀಗೆ ಇರ್ಲಿ. ನಿಮ್ಮ hallikar ಸೇವೆಯನ್ನ ಪದಗಳಲ್ಲಿ ಹೇಳೋದಕ್ಕಾಗಲ್ಲ.
ಹೀಗೆ
ಅಷ್ಟು ಸೇವೆಯನ್ನ ನೀವು ನಮ್ಮ ಹಳ್ಳಿಕಾರ್ಗೆ ಮಾಡಿದೀರಾ, ನಾಟಿ ವೈದ್ಯ ಮಾಡಿದೀರಾ, ಅದು 1 ರೂಪಾಯಿ ದುಡ್ಡನ್ನ ತಗೊಳ್ದೆ ಮಾಡ್ತಾ ಬಂದಿದ್ದೀರಾ.
ಆಗಲ್ಲ.
ಅದನ್ನ ನಾವು ಪದಗಳಲ್ಲಿ ವರ್ಣಿಸೋದಕ್ಕಾಗೋದಿಲ್ಲ. Thank you so much.